ಇವತ್ತು ತಮ್ಗೆ ನಾನು ಹೇಳೋದು ಇಷ್ಟೇ, ಈ ಸರ್ಕಾರ ಬಂದ ಮೇಲೆ ನಾವು ಮಾತು ಕೊಟ್ಟಿದ್ದು 5 ಗ್ಯಾರಂಟಿಗಳನ್ನ ನಾವು ಕೊಡ್ತೇವೆ ಅಂತೇಳಿ ಮಾತು ಕೊಟ್ಟಿದ್ದು. ನಾನು ಬಿಜೆಪಿಯವ್ರು ಏನ್ ಬೇಕಾದ್ರೂ ಮಾತಾಡ್ಲಿ, ಜನತಾದಳದವ್ರು ಏನ್ ಬೇಕಾದ್ರೂ ಮಾತಾಡ್ಲಿ, ಅವ್ರ ಹಿಂದೆ ಏನ್ ಮಾತು ಕೊಟ್ಟಿದ್ರು ಆ ಮಾತನ್ನ ಉಳಿಸ್ಕೊಳಕ್ ಆಗ್ಲಿಲ್ಲ. ಆದ್ರೆ ಈ 5 ಗ್ಯಾರಂಟಿ, ಈ 5 ಬೆರಳುಗಳಿದೆಯಲ್ಲ, ಈ ಬೆರಳು 5 ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯ್ತು, 5 ಬೆರಳು ಸೇರಿ ಈ ಕೈ ಮುಷ್ಟಿ ಆಯ್ತು. ಹಂಗೆ ಇದನ್ನು ನೋಡಿ ಪಾಪ ನಮ್ಮ ಅರಳಿದ ಕಮಲದ ನಮ್ಮ ಸ್ನೇಹಿತರುಗಳು, ಬಿಜೆಪಿ ಸ್ನೇಹಿತರು, ಹಂಗೆ ಕಮಲ ಉದುರು ಹೋಗುವಂತ ಒಂದು ಪರಿಸ್ಥಿತಿಗೆ ಬಂತು. ಅದಕ್ಕೆ ಇವತ್ತು ಜನತಾದಳದವರು ಅವರಿಬ್ರು ಸೇರಿ ಬಹಳ ಬಾಂಧವ್ಯದ ನಂಟಸ್ತನ ಮಾಡ್ತಾ ಇದ್ದಾರೆ. ಪಾಪ ಜನತಾದಳದವರು ಈಗ ಬಿಜೆಪಿ ಸ್ಪೋಕ್ಸ್ಮನ್ ಆಗಿ ಈಗ ಪರಿವರ್ತನೆ ಆಗ್ಬಿಟ್ಟಿದ್ದಾರೆ. ಇರ್ಲಿ, ಅದನ್ನ ಬೇರೆ ಟೈಮಲ್ಲಿ, ಎಲೆಕ್ಷನ್ ಟೈಮಲ್ಲಿ ಮಾಡೋಣ. ಸೊ ಅದನ್ನ ತಮ್ಮ ನಾನು ಹೇಳೋದಿಷ್ಟೇ, ನಮ್ಮ ಕರ್ನಾಟಕ ರಾಜ್ಯ ಇವತ್ತು ಸಮೃದ್ಧಿ ಆಗಿದೆ. ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ. ಇವತ್ತು ತಮ್ಗೆ ನಾನು ಹೇಳೋದಿಷ್ಟೇ, ಈ ಸರ್ಕಾರ ಬಂದ ಮೇಲೆ ನಾವು ಮಾತು ಕೊಟ್ಟಿದ್ದು 5 ಗ್ಯಾರಂಟಿಗಳನ್ನ ನಾವು ಕೊಡ್ತೇವೆ ಅಂತೇಳಿ ಮಾತು ಕೊಟ್ಟಿದ್ದು. ನಾನು ಬಿಜೆಪಿಯವ್ರು ಏನ್ ಬೇಕಾದ್ರೂ ಮಾತಾಡ್ಲಿ, ಜನತಾದಳದವ್ರು ಏನ್ ಬೇಕಾದ್ರೂ ಮಾತಾಡ್ಲಿ, ಅವ್ರ ಹಿಂದೆ ಏನ್ ಮಾತು ಕೊಟ್ಟಿದ್ರು ಆ ಮಾತನ್ನ ಉಳಿಸ್ಕೊಳಕ್ ಆಗ್ಲಿಲ್ಲ. ಆದ್ರೆ ಈ 5 ಗ್ಯಾರಂಟಿ, ಈ 5 ಬೆರಳುಗಳಿದೆಯಲ್ಲ, ಈ ಬೆರಳು 5 ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯ್ತು, 5 ಬೆರಳು ಸೇರಿ ಈ ಕೈ ಮುಷ್ಟಿ ಆಯ್ತು. ಹಂಗೆ ಇದನ್ನು ನೋಡಿ ಪಾಪ ನಮ್ಮ ಅರಳಿದ ಕಮಲದ ನಮ್ಮ ಸ್ನೇಹಿತರುಗಳು, ಬಿಜೆಪಿ ಸ್ನೇಹಿತರು, ಹಂಗೆ ಕಮಲ ಉದುರು ಹೋಗುವಂತ ಒಂದು ಪರಿಸ್ಥಿತಿಗೆ ಬಂತು. ಅದಕ್ಕೆ ಇವತ್ತು ಜನತಾದಳದವರು ಅವರಿಬ್ರು ಸೇರಿ ಬಹಳ ಬಾಂಧವ್ಯದ ನಂಟಸ್ತನ ಮಾಡ್ತಾ ಇದ್ದಾರೆ. ಪಾಪ ಜನತಾದಳದವರು ಈಗ ಬಿಜೆಪಿ ಸ್ಪೋಕ್ಸ್ಮನ್ ಆಗಿ ಈಗ ಪರಿವರ್ತನೆ ಆಗ್ಬಿಟ್ಟಿದ್ದಾರೆ. ಇರ್ಲಿ, ಅದನ್ನ ಬೇರೆ ಟೈಮಲ್ಲಿ, ಎಲೆಕ್ಷನ್ ಟೈಮಲ್ಲಿ ಮಾಡೋಣ. ಸೊ ಅದನ್ನ ತಮ್ಮ ನಾನು ಹೇಳೋದಿಷ್ಟೇ, ನಮ್ಮ ಕರ್ನಾಟಕ ರಾಜ್ಯ ಇವತ್ತು ಸಮೃದ್ಧಿ ಆಗಿದೆ. ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ.